ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಇದು ಹುಣಚಿ ಸೊಪ್ಪು. ಈ ಥರ ಇರುತ್ತೆ ಹುಣಚಿ ಸೊಪ್ಪು. ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಇಲ್ಲೋ ನನಗೆ ಗೊತ್ತಿಲ್ಲ. ಇದು ಈ ಥರ ಇರುತ್ತೆ ಹುಣಚಿ ಸೊಪ್ಪು. ಇದು ಒಂದು ಸ್ವಲ್ಪ ಸೊಪ್ಪು ಹುಳಿ ಇರುತ್ತೆ. ಆಮೇಲೆ ಇದಕ್ಕೆ ಬೇಳೆ ನಾನು ತವ್ವೆ ಮಾಡ್ತಾ ಇದ್ದೇನೆ ಇದರದ್ದು. ಇದಕ್ಕೆ ಎರಡು ಲೋಟ ಬೇಳೆ ಹಾಕ್ಕೊಂಡಿನಿ. ಆಮೇಲೆ ಸೊಪ್ಪು ಬೇಳೆ ಎಲ್ಲ ತೊಳೆದೇ ಇಟ್ಕೊಂಡೇನಿ ನೋಡಿ, ತೊಳೆದು ಇಟ್ಕೊಂಡೇನಿ. ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ನಿಮಗೆ ಬೇಕಂತಂದರೆ ಇದು ಸೊಪ್ಪು, ಬೇಳೆ ಸೊಪ್ಪು ಏನು ಬೇಯಿಸ್ಕೋತಿರಲ್ಲ, ಅದಾದಮೇಲೆ ಒಗ್ಗರಣೆಗೆ ಸಾಸಿವೆ, ಇಂಗು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ. ಹುಣ್ ಇದು ಸೊಪ್ಪು ಇದನ್ನು ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಹಾಕ್ಕೊಳ್ಳಿಲ್ಲ ಅಂದರೆ ಬರೀ ನೋಡಬೇಕು, ಸ್ವಲ್ಪ ಸೊಪ್ಪು ಹುಳಿನೇ ಇರುತ್ತೆ ಇದು. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಬೇಳೆ ಬೇಯಲಿಕ್ಕೆ. ಇದು ಹೆಲ್ತಿಗೆ ಒಳ್ಳೆಯದು ಇದು ಹುಣಚಿ ಸೊಪ್ಪು. ಅಶ್ ಅರ್ಶಿನಾನು ಹಾಕೇನಿ. ಇದನ್ನು ಏಳು ಇದು ಒಂದು ಮೂರು ವಿಸಲ್ ಇದನ್ನು ಆಗಬೇಕು. ಅದು ನಾನೇನು ಒಗ್ಗರಣೆ ಹಾಗೆ ಹಾಕ್ಕೋಬೇಕು ಅಂತಂದಿಲ್ಲ, ನಾನು ಆ ಥರ ಮಾಡ್ತಾಯಿಲ್ಲ ತವ್ವೆ. ನಿಮಗೆ ಮೆ ಮೆಂತ್ಯ ಸೊಪ್ಪಿನ ಒಂದು ಮಾಮೂಲು ಸಿಂಪಲ್ ತವ್ವೆ ತೋರಿಸೇನಲ್ಲ, ಅದೇ ಥರ ಮಾಡ್ತಾಯಿದ್ದೀನಿ. ಈ ಈ ಥರನೂ ಮಾಡಿ ನೋಡಿ ಇದು ಹುಣಚಿ ಸೊಪ್ಪಿಗೆ. ಅದಕ್ಕೆ ಸ್ವಲ್ಪ ಮೆಂತ್ಯ ತೊಗೊಂಡೇನಿ, ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಎಣ್ಣೆ ಒಂದು ಸ್ಪೂನು. ಫಸ್ಟಿಗೆ ಮೆಂತ್ಯ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದು ಪರಿಮಳ ಬರೋವರೆಗೂ ಹುರಿಬೇಕು. ಜೀರಿಗೆ ಹಾಕೇನಿ, ಜೀರಿಗೆನೂ ಆಗಿದೆ, ಬೇಗನೆ ಆಗಿಬಿಡುತ್ತೆ ಜೀರಿಗೆ. ಅದಕ್ಕೋಸ್ಕರ ಸಣ್ಣಕ್ಕೆ ಮಾಡಿಕೊಂಡು ನಾನು ಇದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ, ಮೆಂತ್ಯ, ಮೆಣಸಿನ್ಕಾಯಿ. ನಾನು ಎಣ್ಣೆ ಹೇಗೂ ಬಿಸಿ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಧನಿಯಾ ಕಾಳು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಧನಿಯಾ ಕಾಳು ಹಾಕಿದರೆ.
ಬೇಳೆ ಎಲ್ಲ ಮ್ಯಾಶ್ ಮಾಡ್ಕೊಂಡೇನಿ. ಇದೇನು ಮಿಕ್ಸಿಯಲ್ಲೇ ನಾನು ಹಸಿಮೆಣಸಿನ್ಕಾಯಿ, ಮೆಂತೆ, ಜೀರಿಗೆ ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನು ಪೇಸ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಒಗ್ಗರಣೆ ಹಾಕಬೇಕಿದು. ಒಂದು ಸ್ವಲ್ಪ ಹುಳಿ ಇರೋದೇನಂದರೆ ಹುಣಚಿ ಸೊಪ್ಪು ಅಂದರೆ ಒಂದು ಸ್ವಲ್ಪ ಹುಳಿ ಇರುತ್ತೆ. ನಿಮಗೆ ಬೆಲ್ಲ ಬೇಕಂದ್ರೆ ಹಾಕೋರಿ, ನಾನಂತೂ ಬೆಲ್ಲ ಹಾಕ್ತಾಯಿದ್ದೀನಿ. ತವ್ವೆ ಕುದೀತಾ ಇದೆ, ಅದಕ್ಕೆ ನಾನು ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಬರೀ ಸಾಸಿವೆ ಹಿಂಗು ಅಷ್ಟೇ ಒಗ್ಗರಣೆಗೆ ಹಾಕಬೇಕು. ಒಂದು ಸ್ಪೂನಷ್ಟು ಒಗ್ಗರಣೆಗೆ ಎಣ್ಣೆ, ಸಾಸಿವೆ. ನೀವು ಆ ಥರ ಮಸಾಲೆ ರುಬ್ಕೊಂಡು ಇದನ್ನು ಮಾಡ್ಕೊಳ್ಳೋದಿಲ್ಲ ಅಂತಂದರೆ ನೀವು ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಮತ್ತು ಮೆಂತೆ ಮೆಂತೆ ಒಂದು ಸ್ವಲ್ಪ ಈ ಥರ ಹಿಂಗು ಹಾಕಿ ಒಗ್ಗರಣೆ ಮಾಡ್ಕೋಬೋದು, ಅದು ಚೆನ್ನಾಗಿ ರುಚಿ ಇರುತ್ತೆ. ಹಿಂಗೆ ಹಾಕಿ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಗಿದೆ ನೋಡಿ, ಇವಾಗ ಹಾಕ್ತಾಯಿದ್ದೇನೆ ಇದಕ್ಕೆ ಒಗ್ಗರಣೆ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಈ ಥರ ಹುಣಚಿ ಹುಣಚಿ ತವ್ವೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ಕುದಿಸಿದರೆ ಗಟ್ಟಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. Thank you.